Hi hello, welcome back to my YouTube channel. ಇವತ್ತು ಒಂದು ಫನ್ ಗೇಮ್ನ ಆಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಇಯರ್ ಪಾಡ್ಸ್ನ ಇಟ್ಕೊಂಡಿದ್ವಿ. ಒಬ್ಬರು ಇಯರ್ ಪಾಡ್ಸ್ನ ಹಾಕೋತಾರೆ. ಸೊ ಮ್ಯೂಸಿಕ್ ಕೂಡ ಪ್ಲೇ ಆಗ್ತಾ ಇರುತ್ತೆ ಜೋರಾಗಿ. ಆ್ಯಂಡ್ ಇನ್ನೊಬ್ರು ಲಿಪ್ ಮೂಮೆಂಟ್ ಮೂಲಕ ಗಾದೆಗಳು ಹಾಗೆ ಮೂವೀಸ್ ನೇಮ್ನ ಹೇಳಬೇಕು. ಜಸ್ಟ್ ಲಿಪ್ ಮೂಮೆಂಟ್ ಮಾತ್ರ, ಆ್ಯಕ್ಷನ್ ಎಲ್ಲ ಏನೂ ಇರಲ್ಲ. ಸೊ ಆ ಥರ ಆಟನ ಇವಾಗ ಆಡೋಣ ಅಂತ ಅಂದ್ಕೊಂಡಿದ್ವಿ. ಅದೇನಂತ ನನ್ನ ಮಗಳೀಗ ಬಂದು ಎಕ್ಸ್ಪ್ಲೈನ್ ಮಾಡ್ತಾಳೆ ಹೇಗೆ ಆಡ್ಸೋದು ಅಂತ. ಸೊ ಈಗ ಈ ಗೇಮ್ನ ನಾವು ಇವಾಗ ಸ್ಟಾರ್ಟ್ ಮಾಡೋಣ. ಬನ್ನಿ ಕುತ್ಕೊಳ್ಳಿ.
ಹಾಂ,
ಹ್ಞೂ
ಇವಾಗ ಫಸ್ಟು ಇವೆರಡರಲ್ಲಿ ಒಂದು ಒಂದು ಪಿಂಕ್ ಹಾರ್ಟ್ ಇರುತ್ತೆ, ಇನ್ನೊಂದು ರೆಡ್ ಹಾರ್ಟ್ ಇರುತ್ತೆ. ಈಗ ನಾನು ಹಿಂಗೆ ಬಿಡ್ತೀನಿ, ಇಬ್ಬರು ಒಂದೊಂದು ತಗೋಬೇಕು. ಇದರಲ್ಲಿ ಯಾರಿಗೆ ರೆಡ್ ಹಾರ್ಟ್ ಸಿಗುತ್ತೆ ಅವರು
ಏರ್ಪೋರ್ಟ್ಸ್.
ಹಾಂ ಇಯರ್ ಬಡ್ಸ್ನ ಹಾಕೋಬೇಕು. ಇನ್ನೊಬ್ಬರು ಇವೆರಡು ಕಾರ್ಡಲ್ಲಿ ಒಂದು ಕಾರ್ಡನ್ನ ಸೆಲೆಕ್ಟ್ ಮಾಡಬೇಕು, ಅದರೊಳಗೆ ಒಂದು ಚೀಟನ್ನು ಸೆಲೆಕ್ಟ್ ಮಾಡ್ಕೊಂಡು ತಗೋಬೇಕು.
ಹ್ಞೂ
ಓಕೆನಾ? ಹಾಂ, <laughs> ತಗೋಬೇಕು.
ಹ್ಞೂ
ಇವಾಗ ಇಬ್ಬರು ತಗೊಳ್ಳಿ.
ನನ್ಗೆ ರೆಡ್ ಹಾರ್ಟ್ ಬಂತು.
ಹಾಂ, ರೆಡ್ ಇದು ಹಾಕೋಬೇಕು.
ನನಗೆ ಪಿಂಕ್ ಪಿಂಕ್ ಬಂದಿದೆ ನನಗೆ.
ರೆಡ್.
ಓಕೆ, ಇವಾಗ ನೀವು ಇವೆರಡರಲ್ಲಿ ಯಾವ್ದಾರ ಒಂದು ಕಾರ್ಡ್ ಚೂಸ್ ಮಾಡಿ.
ಈಗ ಅವ್ರು ಏರ್ಪೋರ್ಟ್ ಹಾಕೋಬೇಕಾ?
ಹ್ಞೂ ಹ್ಞೂ ತಡೀರಿ, ಇವಾಗಲೇ ಹಾಕೋಬೇಡಿ.
ರೆಡ್ ಆಗಿರೋರು. ಓಕೆ.
ನೀವು ಯಾವ್ದಾರ ಒಂದು ಚೂಸ್ ಮಾಡಿ ಇವೆರಡರಲ್ಲಿ.
ಹ್ಞೂ ಇದು.
ಇದರೊಳಗೆ ಎರಡು ಕಾರ್ಡ್ ಇದ್ದಾವೆ, ಅದರಲ್ಲಿ ಯಾವ್ದಾರ ಒಂದು ಕಾರ್ಡ್ ತೆಗೀರಿ.
ಹ್ಞೂ
ಹ್ಞೂ, ಇವಾಗ ಅದರಲ್ಲಿ ನೀವು ಕ್ವಶನ್ಸ್ನ ಕೇಳಬೇಕು. ಹಾಕೊಳ್ಳಿ ಇವಾಗ.
ಈಗ ನಾನು ಕ್ವಶನ್ ಕೇಳೋದು, ಅವ್ರು ಆನ್ಸರ್ ಮಾಡೋದಲ್ಲ.
ಮೊದಲು ಗಾದೆ ರೌಂಡ್ ಅಂತ ಹೇಳಿ.
ಹಾಂ,
ಹಾಂ,
ಗಾದೆ ರೌಂಡ್.
ಓಕೆ.
ಫಸ್ಟು ಗಾದೆ ರೌಂಡ್ ಇರುತ್ತೆ, ಸೆಕೆಂಡು ಮೂವೀಸ್ ರೌಂಡು. ಟೋಟಲಿ ಹ್ಞೂ ಹಾಂ, ಪ್ಲೇ ಆಗಿದೆಯಾ?
ಈಗ ಗಾದೆ ಬಂದಿದೆ.
ಕೇಳಿಸ್ತಾ ಇದೆಯಾ? ಹ್ಞೂ, ಓಕೆ, ಡನ್ ಡನ್.
ಓಕೆನಾ?
ಯಾ,
ಹಾಯ್ ಲೇಖಾ.
ಹಾಯ್
ಹಾಂ, ಕೇಳಿಸ್ತದೆ.
ಹಾಯ್.
ಊಟ ಆಯ್ತಾ? ಊಟ ಆಯ್ತಾ ಲೇಖಾ?
<coughs>
ಕೇಳಿಸ್ತಲ್ಲ. Okay, first one.
First one.
ಏನು ಅಚೀವ್ ಮಾಡೋದು ಕೇಳಿಸ್ತಾ?
ಓಕೆ, ಗಾದೆ. ಗಾದೆ. ಓಕೆ. ಕೈ ಕೆಸರಾದರೆ ಬಾಯಿ.
ಒಂದೊಂದು ಹೇಳಿ.
ಓಕೆ. ಕೈ, ಹಾಂ, ಕೆಸ.
ಕೈ ಕೈ ಕೆಸರಾದರೆ ಬಾಯಿ ಮೊಸರು.
Right. Okay,
done done.
second one. ಮಾಡಿದ್ದುಣ್ಣೋ.
Second one ಹೇಳಿ.
ಏ ಇರು ಇರು, ವೆಯ್ಟ್ ವೆಯ್ಟ್, ಯಾವ್ದಾದ್ರು ಸರಿ.
ಬಾಯಿ
ಮಾ ಡಿ ಡಿ
ಮಾ ಳಿ ಮಾರಿ ಕಣ್ಣು.
ಮಾಡಿ.
ಮಾಳಿ.
ಮಾಡಿ.
ಮಾಡಿ.
ಹಾ, ದುಣ್ಣು.
ಮಾಡಿದುಣ್ಣ ಮಾರಾಯ.
Correct. Okay, third one. ಮಾತು.
ಮಾತು.
ಹ್ಮ್. ಬೆಳ್ಳಿ.
ಮಾತು ಬೆಳ್ಳಿ ಮೌನ ಬಂಗಾರ.
ಪಟ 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 ಆನ್ಸರ್. ನಾಳೆ. ನಾಳೆ.
ತಾ ತಾಳಿ. ತಾ.
ಒಂದು ನಿಮಿಷ. ನಾಳೆ.
ತಾಯಿ.
ನಾಳೆ.
ತಾಳಿ. ತಾನೇ ಅಲ್ವಾ? ಓಕೆ.
ನ.
The.
ನ the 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 ನ ನ ನ ನ ನ ನ ನಾ.
ತಾ ತ ತ the the ನ ನ ನ.
ನಾಳೆ.
ನಾಳೆ.
ಹಾ. ಎಂದವನ. ಎಂದವನ.
ಎಂತವು.
ನಾಳೆ ಎಂದವನ.
ನಾಳೆ.
ಎಂದವನ.
ಹೆತ್ತವರು.
ನಾಳೆ ಯ- ಎಂದವನ.
ನಾ ನಾಳೆ ಎದ್ದವರ.
ಕರೆಕ್ಟು. ಎಂದವನ.
ನಾಳೆ.
ಎನ್.
ಎದ್.
N N N N N ಎಂದವನ.
ಎಂತ್. ಹೆತ್ತವರ. ಎದ್.
N N.
A.
ಆ ಎನ್.
ಎನ್ನ.
ಆ ಎನ್ the N the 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 ಹಾ.
ಎಂತವರ. ಎಂತ. ಎನ್ ಎಂದ. ನಾಳೆ ಎಂದವರ.
ಎಂದವನ ನ.
ಎಂದವರ.
ನ ಎಂದವನ. ಎಂದವನ.
ಎಂದ.
ವ.
ವರ.
ವ ವ.
ಎಂದವ.
ನ.
ತ.
ನ.
ನ.
ಹಾ.
ಎನ್ ನಾಳೆ ಎಂದವನ.
ಹಾ.
ಓಕೆ.
ಮನೆ ಮ ಮನೆ ಮನೆ.
ಬೆಲೆ.
ಮ.
ಮ.
ಹ್ಮ್.
ಮೇಲೆ.
ಮನೆ.
ಮಳೆ.
ಮನೆ.
ಮನೆ.
ಹಾ.
ನಾಳೆ ಎಂದವನ ಮನೆ ಹಾಳು.
ನಾಳೆ ಎಂದವನ ಮನೆ ಹಾಳು.
ನಾಳೆ ಎಂದವನ ಮನೆ ಹಾಳು.
Okay, fifth one. ಕುಂಬಾರನಿಗೆ ಕುಂಬ.
ಕೊಬ್ಬ.
ಕುಂಬಾರ.
ಉಪಾಯ.
ಕುಂಬಾರ ಕುಂ ಕುಂ ಕುಂ.
ಗೋ.
ಕುಂ.
ಕೋ.
ಕು.
ಗು.
ಕು.
ಕು.
ಹಾ. ಕುಂಬಾರ.
ಕುಪ್ಪಾಳ್.
ಕುಂಬಾರ.
ಬಾ.
ಆ.
ಕುಬ್ಬ.
ಕುಂಬ ಕುಂಬ ಕುಂಬ.
ಕುಬ್ಬ.
ಕು ಕರೆಕ್ಟಾ?
ಹಾ.
ಓಕೆ.
ಕುಂ.
ಮಾ ಕುಂಕುಮ.
ಕುಂ ಕುಂ ಕುಂ.
ಕು.
ಕುಂ.
ಕುಂ.
ಹ್ಮ್ ಕುಂಬಾರ.
ಕುಂ ಪಾ ಬಾ ಕುಂಬಾರ ಕುಂಬಾರ.
ಬಾ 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 ಹ್ಮ್ ರ. ಆ ಕುಂಬಾರ ನಿಗೆ.
ಕುಂಬಾರನಿಗೆ
ಹಾ, ಕುಂಬಾರನಿಗೆ ವರುಷ ವರುಷ.
ವರುಷ.
ಹ್ಮ್ ಕುಂಬಾರನಿಗೆ ವರ್ಷ.
ಕುಂಬಾರನಿಗೆ ವರುಷ.
ದೊಣ್ಣೆಗೆ ದೊಣ್ಣೆಗೆ.
ದ ದೋ.
ಆ ದೊಣ್ಣೆಗೆ.
ಆ ದೊರೆಗೆ.
ದೊಣ್ಣೆ ದೊಣ್ಣೆ.
ದೊಣ್ಣೆಗೆ. ದೊಣ್ಣೆಗೆ ಒಂದೇ ವರು ಮೂರೇ ನಿಮಿಷ.
ನಿಮಿಷ. ನಿಮಿಷ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ.
ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ.
ಓವರ್. Well played.
ಏ, ಲಾಸ್ಟ್ ಕ್ವಶನ್ ತುಂಬಾ ಚೆನ್ನಾಗಿತ್ತು.
ಏನೇನೇನು?
ಲಾಸ್ಟ್ಗೆ ಭಾರಿ ಚೆನ್ನಾಗಿತ್ತು.
ಅದಿರ್ಲಿಲ್ಲ ಅಲ್ಲಿ. ಅವಳು ಕೃಷ್ಣ ಪ್ರಣಯ ಸಖಿ ಬರ್ದವಳೆ.
ಚಿನ್ನು, ನನಗಂಗೆ ಕೊಟ್ರೆ ನಂಗೆ ಹೊಸ ಗಾದೆನೂ ಗೊತ್ತಿಲ್ಲ ಹೇಳಕ್ಕೆ.
ಇಲ್ಲ, ನಿಮಗೆ ಹಂಗೆ ಗೊತ್ತಿಲ್ಲ,
ಐದು
ಅದು ಕೃಷ್ಣ
ಗೊತ್ತಿರುತ್ತೆ.
ಗಾದೆ ಇದೆ ತಾನೆ?
ಕೃಷ್ಣ ಪ್ರಣಯ ಸಖಿ ಮೂವಿ ನೇಮ್ ಅದು.
ಮೂರು.
ಓಕೆ, ಇವಾಗ
ಹ್ಮ್ ಹ್ಮ್
ನೀವು ಹಾಕೊಳ್ಳಿ.
ಕುತ್ಕೋ.
ಈಗ ನಿಮಗೆ.
ಹೆಂಗ್ ಹೇಳಿದು?
ಹಾಂ,
ಏ, ಎಲ್ಲ ಗೊತ್ತಿರೋದು ತಾನೆ. ಪ
ಕೇಳಿಸ್ತಿದ್ಯಾ ನಾನು ಮಾತಾಡ್ತಿರೋದು? ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ? ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ? ಓಕೆ. ಬಿಳಿ ಸರದಾರನಿಗೆ ಬಿಳಿ ಬಿಳಿ
ಹ್ಮ್
ಜೋರಾಗಿ ಹೇಳ್ಬೇಕು.
ಬಿಳಿ ಆ
ಬಿಳಿ. ಬಿಳಿ.
ಸರದಾರನಿಗೆ ಸ ರ ದ ರ ಸರದಾರನಿಗೆ
ಸ. ರ. the. ರ. ಬಿಳಿ ಸರದಾರನಿಗೆ ಕರಿ ಟೋಪಿ.
ಕರಿ ಟೋಪಿ. ಏನಿದು ಒಗಟು ತಾನೆ?
ಓಕೆ. ಹಾ.
ಓಕೆ.
ಹಾ.
ಮೊದಲು ಮೊದಲು ಮೊದಲು
ಹಾ. ಮೊದ್ ಮೊದಲು ಮೊದಲು.
ಆಳಾಗಿ ಆಳಾಗಿ ಆ
ಹಾ. ಆ.
ಳ ಳ ಳ ಗಿ
ಟ. ಳ. ಗಿ.
ಮೊದಲು ಆಳಾಗಿ ಆಳಾಗಿ ದುಡಿ.
ಮೊದಲು ಆಳಾಗಿ ದುಡಿ. ಹ್ಞೂ, ಮೊದಲು ಆಳಾಗಿ ದುಡಿ.
ನಂತರ ಅರಸನಾಗಿ
ನಂತರ ಅರಸನಾಗಿ ಊಟ ಮಾಡು. ಹಾಂ, ಉಣ್ಣು.
ಅಲ್ಲ, ಉಣ್ಣು.
ಹ್ಞೂ, ಓಕೆ ಓಕೆ.
ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ.
ಹಾಂ.
Come on, you can do it, you can do it.
ಕತ್ತೆ. ಕತ್ತೆ. ಕತ್ತೆ.
ಕತ್ತೆ ಕತ್ತೆ. ಹಾಂ,
ಕತ್ತೆಗೇನು ಗೊತ್ತು?
ಕತ್ತೆಗೆ
ಏನು ಗೊತ್ತು?
ಕತ್ತೆಗೆ ಏನೋ ಗೊತ್ತು? ಕಸ್ತೂರಿ ಪರಿಮಳ.
Yeah, that's great.
ವಾಸನೆ.
ಹಾಂ, ಕಸ್ತೂರಿ ವಾಸನೆ.
ವಾಸನೆ.
ಓಕೆ.
ಸಂಕಟ ಬಂದಾಗ ವೆಂಕಟರಮಣ.
ಹ್ಞೂ
ಸಂಕಟ.
ಹ್ಞೂ
ಸಂಕಟ. ಸ.
ಸ
ಕ.
ಸಂಘ ಸಂಘ
ಸಂಕ. ಸಂಕ.
ಹ್ಞೂ
ಸಂಕಟ.
ಸಂಕ ಸಂಕ ಸಂಕಟ.
ಸಂ ಆ ಸಂಕಟ. ಹ್ಮ್ ಬಂದಾಗ.
ಸಂಕಟ ಬಂದಾಗ Venkataramana.
ಬಂದಾಗ Venkataramana. Okay, last one.
okay.
ಸತ್ಯಕ್ಕೆ. ಸತ್ಯಕ್ಕೆ. ಸತ್ಯ.
ಸಂದ ಸಂದ್ರ ಸ ಸಂತ
ಸತ್ಯ. ಸ. ತ್ಯ. ಸತ್ಯ.
ಸತ್ತ ಸತ್ತ ಸತ್ತ
ಸತ್ಯ. ಸತ್ಯ. ಯಾ.
ಸ
ತ್ಯ.
ಸಂ ಸಂ
ಸತ್ಯ. ಸತ್ಯ.
ಸಂತ
ಸತ್ಯ.
ಸನ್
ಸ.
ಸಂ ಹ್ಮ್
ಸ. ಸ.
ಸ
ತ್ಯ.
ತ್ಯ ಸತ್ಯ
ಸತ್ಯ. ಸತ್ಯಕ್ಕೆ.
ಸತ್ಯ ಕೆ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ.
ಕೆ. ಸಾವಿಲ್ಲ.
Come on, great.
Good. ಈಗ ರೌಂಡ್ ಟು ಸ್ಟಾರ್ಟ್ ಆಗುತ್ತೆ.
ಓಕೆ.
ಯಾರಾದರೂ ಒಂದೊಂದು ಕಾರ್ಡ್ ತಗೊಳ್ಳಿ. ಹಾಂ, ಇವಾಗ ಹಾಕ್ತೀನಿ, ಯಾರಿಗೇನು ಬೀಳುತ್ತೆ ನೋಡೋಣ. ಯಾರಿಗೆ ಏನೇನು ಸಿಗ್ತಿದೆ ನಂಗೆ ಗೊತ್ತಿಲ್ಲ.
ನನಗೆ pink.
Red heart.
Last time last time ಅದೇ ಸಿಕ್ಕಿರೋದು.
Red.
ಓಕೆ.
ಹ್ಞೂ ಪ್ಲೇ ಆಯ್ತಾ? ಪ್ಲೇ ಆಗಿದೆಯಾ?
ಹಾಂ,
ಹ್ಞೂ ತಾಯಿಗೆ ತಕ್ಕ ಹ್ಞೂ ಪರವಾಗಿಲ್ವೇ?
ತಾಯಿಗೆ ತಕ್ಕ ಮಗ. ತಾಯಿಗೆ
ಹಾಂ, ನೆಕ್ಸ್ಟ್ ಒನ್. ನವ
ದೆವ್ವ.
ನವ
ತವ.
ನ ನ ನ ನ ನ ನ ನ ನ
ತ. ದ. ತಾಳಿ. ತಾ.
ನ ಹಾಂ ನ ವ ಹಾ ನವ ಕೋಟಿ.
ನಾ. ವ ನವ ನವಕೋಟಿ. ನಂಗೆ ಮೂವಿ ನೇಮ್ ಗೊತ್ತಿಲ್ಲ.
ನಾ ನಾರಾಯಣ.
ದೇವರುಗಳು.
ನಾ ರಾ ಯ ನಾರಾಯಣ.
ನಾ ರಾ ಟ ನಾರಾಟಕ.
ನಾರಾಯಣ.
ನಾರ ನಾರಾಯಣ.
ನಾರಾಯಣ.
ನವಕೋಟಿ ನಾರಾಯಣ.
ಹಾ.
ಓಕೆ.
ದೇವರ ಗೆದ್ದ ದೇವರ ಗೆದ್ದ ಹ್ಮ್ ಮಾನವ.
ದೇವರ ದೇವರ ಗೆದ್ದ ಮಾರ್ಗವ.
ಮಾನವ.
ಬಾ ಮಾಧವ.
ಮಾ ಮಾನವ.
ಮಾನವ.
ಹಾಂ, ಮಾನವ.
ದೇವರ ಗೆದ್ದ ಮಾನವ.
ಹ್ಞೂ, ಮೂರಾಯ್ತಲ್ವಾ? ಫೋರ್ತ್ ಒನ್, ಮೂರುವರೆ ಮೂ
ಮೂ
ಹ್ಞೂ ರು ಹಾಂ ಹ್ಞೂ ವರೆ ಮೂರುವರೆ ಹಾಂ ಹಾಂ ವಜ್ರ.
ರು ಮೂರು ವಾ ಮೂರುವರೆ ವರ್ಷ.
ವಜ್ರ ವಜ್ರ.
ವಚನ.
ವ ಜ್ರ
ವ ಚ
ವಜ್ರ ವಜ್ರ ವಜ್ರ
ವಚ ವಜ್ರ. ಮೂರುವರೆ ವಜ್ರ.
ಮೂರುವರೆ ವಜ್ರ. Okay. Op operation di
Operation Alamelamma.
wait diamond diamond
Dam. Monkey.
diamond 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 ಹಾಂ ಹಾಂ ರಾಕೆಟ್ ರಾ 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 ರಾ
Diamond. Operation diamond. ಲಾ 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 ರಾ.
ರಾ
Operation diamond Ramanna.
Rocket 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 ಕೆಟ್ ಹಾಂ.
Ragini. Rocket. Operation diamond rocket.
Next, ಹುಚ್ಚನ ಮದುವೆಲಿ ಹ್ಞೂ ಮದುವೆಲಿ ಹ್ಞೂ ಉಂಡೋನೆ ಉಂಡೋನೆ ಉಣ್ ಉಂಡೋನೆ
ಹುಚ್ಚನ ಮದುವೆ. ಹುಚ್ಚನ ಮದುವೆ. ಮದುವೆಗೆ ಮದುವೆಲಿ ಉಡುಗೊರೆ. ಒಂದು ಹುಚ್ಚನ ಮದುವೆಲಿ ಉಳ್ಕೊಂಡ್ರೆ.
ಉಂಡೋನೆ ಏ ಇರು, ಉಂಡೋನೆ ಉಂಡೋನೆ.
ಉಂಡೋರ್ಗೆ.
ಉಂಡೋನೆ.
ಉಂಡೋಕೆ. ಹುಚ್ಚನ ಮದುವೆಲಿ.
ಉಂಡೋನೆ.
ಉಣ್ಣೋರೆ.
ಹಾಂ, ಅದೇನೆ ಕರೆಕ್ಟು. ಉಂಡೋನೆ.
ಉಣ್ಣೋರ್ಗೆ.
ನೋ ಅಲ್ಲ, ಡಾ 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 ಡಾ.
ಡಾ.
ಟಾ ಟಾ ಡಾ.
ಡಾ ಡಾ ಡಾ.
ಹಾಂ, ಉಂಡೋನೆ.
ಉಣ್ಣೋಕೆ.
ಜಾಣ.
ಜಾಣ.
ಹಾಂ, ಹುಚ್ಚನ ಮದುವೆಯಲ್ಲಿ ಉಂಡೋನೆ ಜಾಣ.
ಓ, ಹುಚ್ಚನ ಮದುವೆಲಿ ಉಣ್ಣೋನೆ ಜಾಣ. ಓಕೆ.
ನೀನು.
ನೀನು.
ಹ್ಮ್ ನಕ್ಕರೆ.
ನನಗೆ.
ನಕ್ಕರೆ.
ತಕ್ಕ.
ನ ನ.
ತಕಡಿ.
ನ ನ.
ತ ನಾ.
ನ. ಕ.
ನೀನು.
ಹ್ಮ್ ಕ ನಕ್ಕರೆ.
ನನಗೆ.
ನಕ್ಕರೆ.
ನ.
ಕ.
ಗ.
ಕ ಕ.
ಕ.
ಹಾಂ.
ನ.
ಹಾಂ, ನಕ್ಕರೆ.
ಕ. ನೀನು ನಕ್ಕರೆ.
ಹಾಲು ಸಕ್ಕರೆ.
ಹಾಲು ಸಕ್ಕರೆ.
ಹಾಂ, ಈಗ ಲಾಸ್ಟ್ ಒನ್. ಶರ ಶ ಶ.
ಚ.
ಶ.
ಶ.
ಹಾಂ, ರ.
ರಾ ಶರ.
ಪಂಜರ.
ಮಜ್ಜಿಗೆ.
ಶರ ಪಂಜರ.
ಶರ ಪಂಜರ. ಓಕೆ, ಅಷ್ಟೇ.
ಎಸ್.
ಕಿವಿಯೆಲ್ಲ ಗುಯ್ಯ ಅನ್ನತ್ತೆ.
ಹ್ಮ್ ಚಿನ್ನು, ನೀನು ಮಲ್ಕೊಂಡು ನನ್ನ ಮೇಲೆ ಬೀಳ್ತಿಲ್ಲ ಚಿನ್ನು.
ಏ, ನಾನು ಕಾ ಟೀ ಮಾಡ್ಕೊಟ್ಟಿದ್ದೀನಿ, ಕುಡಿಲಿಲ್ಲ.
ಹಾಂ, ಕುಡಿತೀನಿ ಕುಡಿತೀನಿ.
ಹಂಗಲ್ಲ, ಇದು ಮಧ್ಯದಲ್ಲಿ ಕುಡಿಬೇಕು, ಕುಡಿತಾ ಕುಡಿತಾ ಮಾತಾಡ್ಬೇಕು.
ಓಕೆ.
ಅದೇನು ಚೆನ್ನಾಗಿದೆ ಫಸ್ಟ್ ನೋಡು.
ಚೆನ್ನಾಗಿದೆ ಅಲ್ಲಪ್ಪ, ಚೂರು ಎದ್ದೇಳು.
ನೈಸ್ ಬಾಸ್.
ಚೆನ್ನಾಗಿ ಮಾಡಿದ್ದೀನ?
ಚೆನ್ನಾಗಿದೆ.
ಹೌದಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಸ್ಟಾರ್ಟ್ ಮಾಡಲಾ?
ಹ್ಞೂ.
ಸುಖ.
ಹ್ಞೂ.
ಸುಖ ಸುಖ ಸು.
ಸುರ.
ಸುಖ.
ಸುಹ.
ಸುಖ.
ಸುರ.
ಸುಖ.
ಸು.
ಆ.
ಹ್ಞೂ.
ಕ.
ಕ ಸುಖ.
ಹ್ಮ್. ಸಂಸಾರ.
ಸುಖ ಸಂಸಾರಕ್ಕೆ ನೂರು ಸೂತ್ರಗಳ.
ಹನ್ನೆರಡು.
ಹನ್ನೆರಡು. ಹ್ಮ್.
ಫುಲ್ ಹೇಳಿ, ಫುಲ್ ಹೇಳಿ.
ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು.
Second one, Rama Rama Re.
Rama Rama Re.
Okay, third one, Gajapati Gajapati
ಹ್ಮ್. Ganapati.
Gajapati ಗ ಜ
ಗ ಜ ಹ್ಮ್.
ಗಜಪತಿ.
ಗಜಪತಿ ಗರ್ವಭಂಗ. ಗಣಪತಿ ಗರ್ವಭಂಗ.
ಇವ್ರಿಗೆಲ್ಲ ಮೂವೀಸ್ ಗೊತ್ತು, ಕಂಟಿನ್ಯೂಸ್ ಹೇಳ್ತಾರೆ, ನನಗೆ ಗೊತ್ತೇ ಇರಲ್ಲ.
ನಿನಗೆ ಟಫ್ ಆಗುತ್ತೆ. ಅವಳಿಗೆ ಎಲ್ಲ ಹಳೆ ಮೂವೀಸಲ್ಲಿ ಗೊತ್ತಲ್ಲ ಅವಳಿಗೆ.
ಇರ್ಲಿ ಇರ್ಲಿ, ಪರವಾಗಿಲ್ಲ. ಪದುವರಹಳ್ಳಿ ಪಾಂಡವರು.
ಹ?
ಪದುವರಹಳ್ಳಿ ಪದುವರಳ್ಳಿ ಪದುವಾರಳ್ಳಿ ಪದು
ಪಡುವಾರಳ್ಳಿ. ಪಡು do do.
ಪಂಚ.
ಪಡು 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 ಪ ಪ ಡು ವಾರಳ್ಳಿ.
ಬಡ. ಪ. ಪಡು ಪಡು. ಪಡುವಾರಳ್ಳಿ ಪಾಂಡವರು.
ಓಕೆ, ನಾಲ್ಕಾಯ್ತಲ್ವಾ?
ಹ್ಮ್.
ಗೋಲ್ ಮಾಲ್ ಗೋಲ್ ಮಾಲ್ ಗೋಲ್
ಕೋಳಿ ಮರಿ.
ಇದು ಸ್ವಲ್ಪ ಟಫ್ ಆಗುತ್ತೆ ಅವಳಿಗೆ.
ಏನ್?
ಗೋಲ್ ಮಾಲ್ ಗೋಲ್ ಮಾಲ್ ಗೋಲ್ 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 ಮಾಲ್ ಮಾಲ್ ಗೋಲ್ ಮಾಲ್.
ಗೋಳಿ. ಗೋಳಿ. ಗೋಲ್. ಗೋಲ್ಮಾಲ್. ಹ್ಮ್. ಗೋಲ್ಮಾಲ್.
ರಾಧಾಕೃಷ್ಣ ರಾಧಾಕೃಷ್ಣ
ಆ? ಗೋಲ್ಮಾಲ್.
ರಾಧಾ ರಾ
ಕ.
ರಾ ರಾ ರಾ
ಲ. ನಂಗೆ ಮೂವಿ ನೇಮ್ ಗೊತ್ತಾಗ್ ಆ, ರಾ ರಾ ಆ.
ರಾ ಆ ರಾಧಾ ಕೃಷ್ಣ ಗೋಲ್ಮಾಲ್ ರಾಧಾಕೃಷ್ಣ.
ರಾಧಾ ಕೃಷ್ಣ. ಗೋಲ್ಮಾಲ್ ರಾಧಾ ಕೃಷ್ಣ.
ಐದಾಯ್ತು. Bell bottom.
Bell bottom.
ಆರಾಯ್ತಲ್ವಾ? ಹ್ಮ್. ಗಂಡನಿಗೆ ತಕ್ಕ ಹೆಂಡತಿ.
ಹ್ಮ್.
ಗಂಡನಿಗೆ ಗಂಡ ನಿಗೆ ಗಂಡನಿಗೆ ಗಂಡನಿಗೆ ಆ ತಕ್ಕ
ಗಂಡ. ಗಂಡ. ಗಂಡನಿಗೆ ಆ, ತಕ್ಕ ಹೆಂಡತಿ. ಗಂಡನಿಗೆ ತಕ್ಕ ಹೆಂಡತಿ.
ಆರಾಯ್ತು. ಭೂತಾಯಿ ಮಕ್ಕಳು.
ಹ್ಮ್.
ಭೂ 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 ಭೂ
ಮೂರು. ಮೂರು. ಮೂರು.
ಭೂ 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 ಅಷ್ಟೇ.
ಮುನ್ನು. ಮುದ್ದು. ಹ? ಮೂ ಮೂ ಕರೆಕ್ಟಾ?
ಭೂ ಆ ತಾಯಿ ತಾಯಿ
ಬೂ. ಬೂ. ಬುದ್ಧ. ಭೂತಾಯಿ. ಭೂತಾಯಿ.
ಮಕ್ಕಳು ಭೂತಾಯಿ ಮಕ್ಕಳು.
ಮಕ್ಕಳು. ಭೂತಾಯಿ ಮಕ್ಕಳು.
Last one, Bahadur ಗಂಡು.
ಹಾಂ.
ಬಹದ್ದೂರ್.
ಪ.
ಬ ಬ ಬ.
ಬ.
ಬಹದ್ದೂರ್ ಬಹದ್ದೂರ್ ಬಹದ್ದೂರ್.
ಪರಶುರಾಮ.
ಬ.
ಬ.
ಹ.
ಬ.
ಹ.
ಕ.
ಹ ಹ.
ಆ. ಬಕ ಬಕಾಸುರ.
ದು. ಬ ಹ.
ಬಣ್ಣ.
ಬ.
ಬ.
ಹ ಹ.
ಆ.
ದೂರ್ ದು the the ಬ.
ಬ ಆತು.
ಬಹದ್ದೂರ್.
ಬಹದೂರ್ ಬಹದೂರ್.
ಗಂಡು.
ಗಂಡು. ಮುಗೀತಾ?
ನೈಸ್.
ಮುಗೀತು.
ಎಸ್.
ಎಲ್ಲ ಪಟ ಪಟ ಅಂತ ಆನ್ಸರ್ ಮಾಡಿದ್ವಿ. ಚೆನ್ನಾಗಿತ್ತಲ್ಲ ಗೇಮ್? ಹ್ಞೂ, ಚೆನ್ನಾಗಿತ್ತಲ್ಲ ಗೇಮ್?
Super.
ಇವ್ರು ಯಾರು ಅಂತ ನಾನು ಇವಾಗ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಇವರು ನನ್ನ ತಂಗಿ, ನಮ್ಮ ಮಾಮನ ಮಗಳು ಇವಳು.
Hi everyone.
So ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇದೆಲ್ಲ ಪ್ಲ್ಯಾನ್ ನನ್ನ ಮಗಳದು, ಆ ಕ್ರೆಡಿಟ್ಸ್ ಎಲ್ಲ ನನ್ನ ಮಗಳಿಗೆ ಹೋಗಬೇಕು. ಆ್ಯಂಡ್ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. Thank you, bye.
Bye bye.